ಹಾಸನ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಲ್ಲಿದ್ದನು ಮಧು. ಅವನ ತಂದೆ ದಿನಗೂಲಿ ಕೂಲಿ ಕೆಲಸ ಮಾಡುತ್ತಿದ್ದರು. ತಾಯಿಯು ಹೊಲ ಕೆಲಸ ಮಾಡಿ ಮನೆ ನೋಡಿಕೊಳ್ಳುತ್ತಿದ್ದಳು. ಅವರ ಜೀವನದಲ್ಲಿ ದಿನಕ್ಕೊಂದು ಕಷ್ಟಗಳು ಬರುತ್ತಾನೇ ಇದ್ದವು. ಹಾಗೆಯೇ ಮಧು ಶಾಲೆಗೆ ಹೋಗುತ್ತಿದ್ದ. ಆದರೆ ಹಣಕಾಸಿನ ತೊಂದರೆಯಿಂದ ಪಠ್ಯಪುಸ್ತಕ, ಯೂನಿಫಾರ್ಮ್, ಫೀಸ್ ಕಟ್ಟುವುದು ದೊಡ್ಡ ಕಷ್ಟವಾಗಿತ್ತು. ತನ್ನ ಮನೆಯಲ್ಲಿ ಒಂದು ದಿನದ ಊಟಕ್ಕೂ ಬಹಳ ಕಷ್ಟ ಇರುತ್ತಿತ್ತು. ಕಿತ್ತು ತಿನ್ನುವ ಬಡತನ ಮನೆ ಮಾಡಿತ್ತು. ಮಧುಗೆ ಶಾಲೆಗೆ ಹೋಗಿ ಚೆನ್ನಾಗಿ ಓದಬೇಕೆಂಬ ಆಸೆ ಇತ್ತು. ಮಧು ತನ್ನ ಅಪ್ಪನಿಗೆ ಹೇಳುತ್ತಿದ್ದನು, ಅಪ್ಪ, ನಾನು ಈ ಬಾರಿ ಶಾಲೆಗೆ ಹೋದರೆ ಚೆನ್ನಾಗಿ ಓದುತ್ತೀನಿ ಮತ್ತು ನಾನು ದೊಡ್ಡವನಾದ ಮೇಲೆ ಒಂದು ಒಳ್ಳೆಯ ಕೆಲಸ ಪಡೆಯಬೇಕು ಹಾಗೂ ನಮ್ಮ ಮನೆಯ ಕಷ್ಟಗಳನ್ನೆಲ್ಲ ಕಡಿಮೆ ಮಾಡುತ್ತೀನಿ ಎಂದು ಮಧು ಪಣ ತೊಟ್ಟಿದ್ದ. ಅವನು ಚಿಕ್ಕತನದಿಂದಲೇ ಹೊಸ ಹೊಸ ಯೋಚನೆಗಳನ್ನು ಮಾಡುತ್ತಿದ್ದ ಹಾಗೂ ಸಣ್ಣತನದಿಂದಲೇ ಹೊಸ ಹೊಸ ಕೆಲಸಗಳನ್ನು ಮಾಡುತ್ತಿದ್ದ. ತುಂಬಾ ದುಡಿಯುವ ಹಾಗೂ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕೆಂಬ ಹುಡುಗನಾಗಿದ್ದನು. ತನ್ನ ಶಾಲೆಯ ಬೇಸಿಗೆ ರಜೆಯಲ್ಲಿ ಬಸ್ ಸ್ಟ್ಯಾಂಡ್ ಎದುರು ಪುಟ್ಟ ಟೀ ಅಂಗಡಿ ಹಾಕಿದ್ದನ್ನು ಹಾಗೂ ಟೀ ಮಾಡಿಕೊಂಡು ಬಸ್ ಸ್ಟ್ಯಾಂಡ್ ಒಳಗೆ ಹಾಗೂ ಸುತ್ತಮುತ್ತಲಿರುವ ಜನರಿಗೆ ಮಾರುತ್ತಿದ್ದನು. ಹೀಗೆ ಮಾಡಿ ಮಧು ಅಲ್ಪಸ್ವಲ್ಪ ಹಣವನ್ನು ಸಂಗ್ರಹಿಸಿದನು. ಹಳ್ಳಿಯಲ್ಲಿ ಎಲ್ಲ ಜನರು ಅವನ ಚಾತುರ್ಯವನ್ನು ಮೆಚ್ಚುತ್ತಿದ್ದರು. ಸಣ್ಣ ಹುಡುಗ ಈ ವಯಸ್ಸಿನಲ್ಲೇ ಇಷ್ಟು ಕಷ್ಟಪಡುತ್ತಾನೆ, ಜೀವನದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಯಾಗುತ್ತಾನೆಂದು ತುಂಬಾ ಜನ ಭಾವಿಸಿದ್ದರು. ಕೆಲವರು ಈತನ ಬಗ್ಗೆ ಇಲ್ಲಸಲ್ಲದ ಮಾತುಗಳನ್ನು ಆಡುತ್ತಿದ್ದರು. ಆದರೆ ಮಧು ಇದು ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ತನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡುತ್ತಿದ್ದನು. ಕೆಲವು ವರ್ಷಗಳ ನಂತರ ಪದವಿ ಶಿಕ್ಷಣಕ್ಕಾಗಿ ಮಧು ಬೆಂಗಳೂರಿಗೆ ಬಂದನು. ಕಾಲೇಜಿಗೆ ಸೇರಿದನು. ಪ್ರತಿದಿನ ಅವನು ಕಾಲೇಜು ಮುಗಿಸಿದ ನಂತರ ತನ್ನ ಕಾಲೇಜಿಂದ ಸ್ವಲ್ಪ ದೂರದಲ್ಲಿ ಇದ್ದ ಟೀ ಕ್ಯಾಂಟೀನಲ್ಲಿ ಕೆಲಸ ಮಾಡತೊಡಗಿದ. ಪ್ರತಿದಿನ ಅಲ್ಲಿಗೆ ತುಂಬಾ ಜನ ವಿದ್ಯಾರ್ಥಿಗಳು, ಜನರು ಬರುತ್ತಿದ್ದರು. ಅಲ್ಲಿಗೆ ಬಂದ ಕೆಲವರು ಇಂಟರ್ನೆಟ್ ಟೆಕ್ನಾಲಜಿ ಬಗ್ಗೆ ಮಾತನಾಡುವುದು ಅವನ ಗಮನ ಸೆಳೆಯಿತು. ಇದರ ಬಗ್ಗೆ ಮಧುಗೆ ಹೆಚ್ಚು ಗೊತ್ತಿರಲಿಲ್ಲ. ನಂತರ ಆತನು ಕೂಡ ಒಂದು ಸ್ಮಾರ್ಟ್ಫೋನ್ ತೆಗೆದುಕೊಂಡು ಗೂಗಲ್, ಯೂಟ್ಯೂಬ್, ಫೇಸ್ಬುಕ್ ಇದರ ಬಗ್ಗೆ ತಿಳಿಯಲು ಪ್ರಾರಂಭಿಸಿದ. ಒಮ್ಮೆ ಒಂದು ಯೂಟ್ಯೂಬ್ ವಿಡಿಯೋ ನೋಡಿ ಅವನಿಗೆ ಹೊಸ ಐಡಿಯಾ ಬಂದಿತು, ಆನ್ಲೈನ್ನಿಂದ ಕೂಡ ವ್ಯಾಪಾರ ಮಾಡಬಹುದು ಎಂದು. ನಮ್ಮ ಹಳ್ಳಿಯ ಕೃಷಿ ಉತ್ಪನ್ನಗಳನ್ನು ನಗರದಲ್ಲಿ ಮಾರಿದರೆ ಹೇಗೆ ಇರುತ್ತದೆ ಎಂದು ಆತ ಯೋಚನೆ ಮಾಡುತ್ತಿದ್ದನು. ಅದಕ್ಕಾಗಿ ಹೆಚ್ಚಿನ ಮಾಹಿತಿ ಸಂಗ್ರಹಿಸಲು ಟೀ ಕ್ಯಾಂಟೀನ್ನಲ್ಲಿ ಕೆಲಸ ಮುಗಿಸಿಕೊಂಡು ರಾತ್ರಿ ಸಮಯದಲ್ಲಿ ಸೈಬರ್ ಶಾಪ್ ಹೋಗಿ ಹೆಚ್ಚು ವಿಷಯಗಳನ್ನು ಕಲಿಯುತ್ತಾ ಹೋಗುತ್ತಿದ್ದ. ಸ್ವಲ್ಪ ದಿನಗಳ ನಂತರ ಮಧು ಮೊದಲ ಪ್ರಯತ್ನ ಮಾಡಲು ಪಟ್ಟನು. ಬ್ಯಾಂಕ್ ಲೋನ್ ಇಲ್ಲದೆ, ಯಾರ ಸಹಾಯವಿಲ್ಲದೆ ಮಧು ತನ್ನ ಮೊದಲ ಸಣ್ಣ ವ್ಯಾಪಾರ ಆರಂಭಿಸಿದ. ಹಳ್ಳಿಯ ರೈತರಿಂದ ಕಡಿಮೆ ದರದಲ್ಲಿ ಮೆಣಸು, ತರಕಾರಿ, ಹಣ್ಣುಗಳು ಇವುಗಳನ್ನು ಫೇಸ್ಬುಕ್ ಮತ್ತು ವಾಟ್ಸಾಪ್ ಮೂಲಕ ಮಾರಾಟ ಶುರು ಮಾಡಿದ. ಮೊದಲನೇ ಬಾರಿಗೆ ಆತನಿಗೆ ಯಾರೂ ಸಹಾಯ ಮಾಡಲಿಲ್ಲ. ಆತನ ಸ್ನೇಹಿತರೇ ಇದನ್ನು ಕಂಡು ನಗಾಡುತ್ತಿದ್ದರು. ಜನರು ಕೂಡ ಇದರ ಬಗ್ಗೆ ಗಮನ ಕೊಡುತ್ತಾ ಇರಲಿಲ್ಲ. ಆದರೂ ಮಧು ನಿರಾಶೆಯಾಗದೆ ಇತರ ಹೊಸ ಹೊಸ ವಿಧಾನ ಪ್ರಯೋಗಿಸುತ್ತಾ ಹೋದನು. ಏನಾದರೂ ಪ್ರಯತ್ನ ನಿಲ್ಲಿಸುವುದಿಲ್ಲ ಎಂದು ಆತ ತನ್ನ ಮನಸ್ಸಿಗೆ ಹೇಳಿಕೊಂಡು ತನ್ನ ಕೆಲಸದಲ್ಲಿ ಹೊಸ ವಿಧಾನಗಳನ್ನು ಅಳವಡಿಸುತ್ತಾ ಹೋದ.
ದಿನಗಳು ಕಳೆದಂತೆ ಆತನ ವ್ಯವಹಾರದಲ್ಲಿ ಯಶಸ್ಸು ಕಾಣಲು ಶುರು ಮಾಡಿದ. ಪ್ರತಿದಿನ ತುಂಬಾ ಜನ ಆತನ ಮೂಲಕ ವ್ಯವಹಾರ ಮಾಡಲು ಶುರು ಮಾಡಿದರು. ಇತ್ತೀಚೆಗೆ ಮಧುವಿನ ವ್ಯಾಪಾರ ಚುರುಕಾಗುತ್ತಿದ್ದಂತೆ ಸ್ಥಳೀಯ ಮಧ್ಯವರ್ತಿಗಳು ತಲೆ ಹಾಕಲು ಆರಂಭಿಸಿದರು. ನಮ್ಮ ಮಧ್ಯಸ್ಥಿಕೆ ಹಾಳು ಮಾಡೋಕೆ ನೀನು ಯಾರು ಎಂದು ಅವರು ಬೆದರಿಸಿದರು. ನೀನು ಇದನ್ನು ಇಲ್ಲಿಗೆ ನಿಲ್ಲಿಸಿದರೆ ಒಳ್ಳೆಯದು ಎಂದು ದಲ್ಲಾಳಿಗಳು ಮಧುಗೆ ಎಚ್ಚರಿಸಿದರು. ಇದಕ್ಕೆಲ್ಲ ತಲೆಕೆಡಿಸಿಕೊಳ್ಳದ ಮಧು ಅವರನ್ನೆಲ್ಲ ಎದುರಿಸಿ ತನ್ನ ವ್ಯವಹಾರ ಮುಂದುವರೆಸಿದನು. ಹೀಗೆ ಒಂದು ದಿನ ಅವನ ಅಂಗಡಿಗೆ ಈತನಿಗೆ ಆಗದ ದಲ್ಲಾಳಿಗಳು ಕಿಡಿಗೇಡಿಗನ್ನು ಕರೆದುಕೊಂಡು ಬಂದು ಈತನ ಅಂಗಡಿಯಲ್ಲಿದ್ದ ಹಣ್ಣುಗಳು, ತರಕಾರಿ, ಬೇರೆ ಎಲ್ಲ ವಸ್ತುಗಳಿಗೆ ಹಾನಿ ಮಾಡಿದರು. ಇದರಿಂದ ಮಧುಗೆ ಸ್ವಲ್ಪ ಭಯವಾಯಿತು. ಏನು ಮಾಡುವುದು ಎಂದು ಸ್ವಲ್ಪ ಆಲೋಚಿಸಿದ ಕೊನೆಗೆ ಯಾರು ಏನೇ ಮಾಡಿದರು ಇದು ನನ್ನ ಕೆಲಸ, ಎಂದಿಗೂ ಇದನ್ನು ನಾನು ನಿಲ್ಲಿಸುವುದಿಲ್ಲ ಎಂದು ಆತ ಶಪಥ ಮಾಡಿದ. ಹೀಗೆ ದಿನಗಳು ಮುಂದುವರಿದಂತೆ ಆತ ಕೆಲಸದಲ್ಲಿ ಇನ್ನಷ್ಟು ಮುಂದುವರಿಯಲು ಶುರು ಮಾಡಿದನು. ಮಧು ಹೊಸ ತಂತ್ರಗಳ ಬಗ್ಗೆ ತಿಳಿದುಕೊಳ್ಳಲು ಶುರು ಮಾಡಿದನು. ತನ್ನ ವ್ಯಾಪಾರವನ್ನು ಇ-ಕಾಮರ್ಸ್ ತಂತ್ರಜ್ಞಾನ ಬಳಸಿ ಮತ್ತಷ್ಟು ವಿಸ್ತರಿಸಲು ನಿರ್ಧರಿಸಿದ. ಇದು ಅವನ ಮುಂದಿನ ದೊಡ್ಡ ಹಂತವಾಗಿತ್ತು. ಆದರೆ ಅದಕ್ಕೆ ಹೆಚ್ಚಿನ ಹಣ, ಒಳ್ಳೆಯ ಮಾರ್ಕೆಟಿಂಗ್ ಬೇಕಾಗಿತ್ತು. ಆತನಿಗೆ ಒಂದು ಯೋಚನೆ ಇತ್ತು, ನಾನು ಇ ಕಾಮರ್ಸ್ ಮೂಲಕ ನನ್ನ ವ್ಯಾಪಾರ ದೊಡ್ಡ ಹಂತಕ್ಕೆ ತೆಗೆದುಕೊಂಡು ಹೋಗಬಹುದು ಎಂದು. ಆದರೆ ಪ್ರಾರಂಭದಲ್ಲಿ ಈತನ ಬಳಿ ಅಷ್ಟೊಂದು ಹಣ ಇರಲಿಲ್ಲ. ಅಷ್ಟೇ ಅಲ್ಲ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯೂ ಅವನ ಬಳಿ ಇರಲಿಲ್ಲ. ಮಧು ತನ್ನ ವ್ಯಾಪಾರವನ್ನು ಇನ್ನಷ್ಟು ದೊಡ್ಡದಾಗಿ ಮಾಡಬೇಕೆಂದಿದ್ದ. ಅದಕ್ಕಾಗಿ ಅವನು ಇ ಕಾಮರ್ಸ್ ಕುರಿತಂತೆ ಅಧ್ಯಯನ ಮಾಡಲು ಶುರು ಮಾಡಿದ. ಯೂಟ್ಯೂಬ್, ಗೂಗಲ್, ಉಚಿತ ಆನ್ಲೈನ್ ಕೋರ್ಸ್ಗಳ ಮೂಲಕ ಮಧು ಪಾಠ ಕಲಿಯುತ್ತಿದ್ದ. ನಮ್ಮ ಹಳ್ಳಿಯ ಕೃಷಿ ಉತ್ಪನ್ನಗಳನ್ನು ದಲ್ಲಾಳಿಗಳು ಇಲ್ಲದೆ ನೇರವಾಗಿ ಗ್ರಾಹಕರಿಗೆ ತಲುಪಿಸಬಹುದು ಎಂಬ ಹೊಸ ತಂತ್ರ ಅವನಿಗೆ ಗೊತ್ತಾಯಿತು. ಆದರೆ ಈ ವಿಚಾರವನ್ನು ಕಾರ್ಯಗತಗೊಳಿಸಲು ಹಣ, ತಂತ್ರಜ್ಞಾನ ಇದರ ಬಗ್ಗೆ ಸರಿಯಾದ ಜ್ಞಾನವಿರುವ ಜನರು ಬೇಕಾಗಿತ್ತು. ಮಧು ತನ್ನ ಕೆಲಸಕ್ಕೆ ಸಹಾಯ ಮಾಡಲು ಯಾರಾದರೂ ಸಿಗುತ್ತಾರಾ ಎಂದು ಹುಡುಕಿದನು. ಕೆಲವರು ಅವನ ಬಿಸಿನೆಸ್ ಪ್ಲಾನ್ ನೋಡಿದರು. ಬಡ ಹುಡುಗನ ಕನಸು, ಇದು ಸಾಧ್ಯವಿಲ್ಲ, ಇದರಲ್ಲಿ ಹೂಡಿಕೆ ಮಾಡಿದರೆ ನಮಗೆ ಲಾಸ್ ಆಗುತ್ತದೆ ಎಂದು ತಿರಸ್ಕರಿಸಿದರು. ಇದೇ ರೀತಿ ತುಂಬಾ ಅವಮಾನಗಳನ್ನು ಎದುರಿಸಿದನು. ಕೊನೆಗೆ ಬೆಂಗಳೂರಿನ ಒಂದು ಉದ್ಯಮಿಯು ಮಧುವಿನ ಐಡಿಯಾವನ್ನು ಮೆಚ್ಚಿ ಐದು ರೂಪೀಸ್ ಲಕ್ಷ ಹೂಡಿಕೆ ಮಾಡಲು ಮನಸ್ಸು ಮಾಡಿದರು. ಅವನು ಗ್ರಾಮೀಣ ಫ್ರೆಶ್ ಎಂಬ ಆನ್ಲೈನ್ ಪ್ಲಾಟ್ಫಾರ್ಮ್ ಆರಂಭಿಸಿದ. ಇದರಲ್ಲಿ ರೈತರಿಂದ ನೇರವಾಗಿ ತರಕಾರಿಗಳು, ಹಣ್ಣುಗಳು, ಮಸಾಲೆ ಪದಾರ್ಥಗಳನ್ನು ತೆಗೆದುಕೊಂಡು ನೇರವಾಗಿ ನಗರ ಜನರಿಗೆ ತಲುಪಿಸಬಹುದಿತ್ತು. ಪ್ರಾರಂಭದಲ್ಲಿ ಆರ್ಡರ್ಗಳು ತುಂಬಾ ಕಡಿಮೆ ಇತ್ತು. ಆದರೆ ಅವನು ಸಾಮಾಜಿಕ ಮಾಧ್ಯಮಗಳಲ್ಲಿ ಜೋರಾಗಿ ಮಾರ್ಕೆಟಿಂಗ್ ಮಾಡಲಾರಂಭಿಸಿದ. ಕೆಲವೇ ತಿಂಗಳಲ್ಲಿ ಗ್ರಾಮೀಣ ಫ್ರೆಶ್ ಜನಪ್ರಿಯಗೊಂಡಿತು. ದಿನಕ್ಕೆ ಐನೂರರಿಂದ ಒಂದು ಸಾವಿರ ಆರ್ಡರ್ಗಳು ಬರುವಷ್ಟು ಹಂತ ತಲುಪಿತು. ಕೇವಲ ಮೂರು ವರ್ಷಗಳೊಳಗೆ ಮಧು ಆನ್ಲೈನ್ ವ್ಯಾಪಾರದಲ್ಲಿ ಯಶಸ್ಸು ಕಂಡು ಹತ್ತು ರೂಪೀಸ್ ಕೋಟಿ ಟರ್ನೋವರ್ ಸಾಧಿಸಿದ. ಅವನು ಹಾಸನ ಮತ್ತು ಬೆಂಗಳೂರು ಭಾಗದಲ್ಲಿ ಐನೂರಕ್ಕೂ ಹೆಚ್ಚು ರೈತರಿಗೆ ನೇರವಾಗಿ ಉದ್ಯೋಗ ಕೂಡ ಒದಗಿಸಿದ.
ಮಧುವಿನ ಹಳ್ಳಿ ಮನೆಯ ಮುಂದೆ ಅಲ್ಲೊಬ್ಬ ಹುಡುಗ ಚಹಾ ಅಂಗಡಿ ಇಟ್ಟುಕೊಂಡು ನಾನು ಮಧು ಸರ್ನಂತೆ ದೊಡ್ಡ ಮನುಷ್ಯ ಆಗಬೇಕು ಎಂದು ಕನಸು ಕಾಣುತ್ತಿದ್ದ. ಮೊದಲು ಮಧು ಬಗ್ಗೆ ಮಾತಾಡಿದ ಪ್ರತಿಯೊಬ್ಬರೂ ಅಂದುಕೊಂಡರು ಸಾಧನೆ ಮಾಡಿದರೆ ಮಧು ರೀತಿ ಮಾಡಬೇಕೆಂದು. ಈಗ ಮಧು I T ಕಂಪನಿಗಳ ಜೊತೆ ಸೇರಿ ಕೈ ಜೋಡಿಸಿ ಹೊಸ ತಂತ್ರಜ್ಞಾನವನ್ನು ಬಳಸಿ ಭಾರತದೆಲ್ಲೆಡೆ ತನ್ನ ವ್ಯಾಪಾರವನ್ನು ವಿಸ್ತರಿಸಿದನು. ಇದು ಒಬ್ಬ ಬಡ ಹುಡುಗ ತನ್ನ ಕನಸುಗಳ ಮೂಲಕ ಕೋಟ್ಯಾಧಿಪತಿಯಾದ ಪಯಣ. ಈ ಯಶಸ್ಸಿನ ಕಥೆ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಥೆಗಳನ್ನು ಅನಿಮೇಷನ್ ಮೂಲಕ ನೋಡಬೇಕು ಅಂದರೆ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.